ಪತ್ನಿ ನಿವೇದಿತಗಾಗಿ ಚಂದನ್ ಶೆಟ್ಟಿ ಕಳೆದುಕೊಂಡಿದ್ದು ಏನೇನು ಗೊತ್ತಾ ವೀಕ್ಷಕರೇ? ನಿಜವಾದ ಪ್ರೀತಿಗೆ ಬೆಲೆ ಇಲ್ಲ ಅನ್ನೋದು ಇದು ಸತ್ಯ ಅನ್ನೋದೇ ಗೊತ್ತಾಗ್ಬಿಟ್ಟಿದೆ. ಬನ್ನಿ, ಚಂದನ್ ಶೆಟ್ಟಿ ಅವರು ಏನೇನೆಲ್ಲ ಕಳ್ಕೊಂಡ್ರು, ಎಷ್ಟು ಕೋಟಿಯನ್ನು ಖರ್ಚು ಮಾಡಿದ್ದಾರೆ ನಿವೇದಿತಾಗೋಸ್ಕರ ಎಂಬುದನ್ನು ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನಿಮಗೆ ತಿಳಿದಿರುವ ಹಾಗೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಡಿವೋರ್ಸ್ ಅನ್ನ ಪಡೆದುಕೊಂಡಿದ್ದಾರೆ. ಇದೀಗ ಬೇರೆ ಬೇರೆ ಆಗಿರೋದು ನಿಮಗೆಲ್ಲ ಗೊತ್ತೇ ಇದೆ ವೀಕ್ಷಕರೇ. ಸದ್ಯ ಪ್ರೀತಿಯಲ್ಲಿ ಮುಳುಗಿದಂತಹವರ ಅನುಭವದ ಮಾತು ಅಂದ್ರೆ ನಿಜಕ್ಕೂ ಅವ ಪ್ರೀತಿಯನ್ನ ಗೆಲ್ಲೋದಿಕ್ಕೆ ಪಡ್ಕೊಳ್ಳೋದಕ್ಕೆ ಲಕ್ಷ ಲಕ್ಷ ಕೋಟಿ ಕೋಟಿ ಹಣವನ್ನ ಕಳ್ಕೊಂತಾರೆ ವೀಕ್ಷಕರೇ. ಅಂತಹದ್ದೇ ಸುದ್ದಿ ಇದೀಗ ಚಂದನ್ ಶೆಟ್ಟಿ ಅವರು ಮಾಡಿದ್ದಾರೆ. ಪ್ರೀತಿಯ ಮಡದಿಗಾಗಿ ಏನೆಲ್ಲ ಬೇಕು ಅನ್ನೋದನ್ನ ಎಲ್ಲವನ್ನ ಕಳೆದುಕೊಂಡಿದ್ದಾರೆ. ಇದೀಗ ಲಕ್ಷಕ್ಕೆ ಬೆಲೆ ಇಲ್ಲದಷ್ಟು ಹಣವನ್ನ ಇದೀಗ ಪ್ರೀತಿಯಾದಂತಹ ಪ್ರೀತಿಯ ಮಡದಿ ಅಂತಾನೆ ತಿಳ್ಕೊಂಡಿದ್ದಂತಹ ನಿವೇದಿತಾ ಗೌಡ ಅವರ ಮೇಲೆ ಕಳ್ಕೊಂಡಿದ್ದಾರೆ ವೀಕ್ಷಕರ. ಆದರೆ ಕೊನೆಗೂ ಇದೀಗ ಪಶ್ಚಾತ್ತಾಪ ಪಡ್ತಿರೋದಂತೂ ಸತ್ಯ. ಏಕೆಂದ್ರೆ ಅನುಭವಿಸಿದವರು ಮಾತ್ರ ಈ ಒಂದು ನೋವು ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ಸುಖವಾಗಿ ಜೀವನವನ್ನ ನಡೆಸಬೇಕಾದಂತಹ ಈ ಜೋಡಿ ಇದೀಗ ಐದು ವರ್ಷದಕ್ಕೆ ಇದೀಗ ಅಂತ್ಯವನ್ನು ಹಾಡಿದ್ದು ಎಲ್ಲರ ಅಭಿಮಾನಿಗಳಿಗೆ ಬೇಜಾರು ತಂದಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದು ಅಸಲಿಗೆ ಯಾರ ತಪ್ಪು ಎಂಬುದು ಇವತ್ತಿಗೂ ಕೂಡ ಗೊತ್ತಿಲ್ಲ ವೀಕ್ಷಕರೇ. ಆದರೆ ಕೊನೆಗೂ ಗೊತ್ತಾಗೇ ಗೊತ್ತಾಗುತ್ತೆ ಇದರಲ್ಲಿ ಯಾರ್ದಾದ್ರೂ ತಪ್ಪು ಇದ್ದೇ ಇರುತ್ತೆ ಅಂತ ನೋಡೋಣ. ಆದರೂ ಕೂಡ ಇದೀಗ ಚಂದನ್ ಶೆಟ್ಟಿ ಅವರು ಅನೇಕ ಕಾರ್ಯಕ್ರಮಗಳಿಗಾಗಿರ್ಬೋದು, ನಿವೇದಿತಾ ಗೌಡರ ಹುಟ್ಟುಹಬ್ಬ, ಕೆಲವೊಂದು ಅನಿವರ್ಸರಿ ಆಗಿರ್ಬೋದು, ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ಅನಿವರ್ಸರಿ ಗಿಫ್ಟ್ ಮೂಲಕ ಅಲ್ ಅನೇಕ ಹಣವನ್ನು ಕಳೆದುಕೊಂಡಿದ್ದಾರೆ. ಇದೀಗ ಆ ಒಂದು ಕಷ್ಟದಲ್ಲಿ ಬೆಳೆದು ಬಂದಂತಹ ಚಂದನ್ ಶೆಟ್ಟಿ ಇದೀಗ ನಿವೇದಿತಗಾಗಿ ಈ ರೀತಿಯಾಗಿ ಹಣವನ್ನೆಲ್ಲ ಕಳ್ಕೊಂಡು ಪ್ರೀತಿಯಿಂದ ಈ ಒಂದು ಎಲ್ಲವನ್ನ ಏನು ಗಳಿಸಿದ್ರು ಅವೆಲ್ಲವನ್ನ ಕಳ್ಕೊಂಡು ಬಂದಿದ್ದಾರೆ. ಆದರೆ ಇವತ್ತು ಅದು ನೋವನ್ನ ಕಾಣ್ತಾ ಇದೆ ಅಂತೆ ಚಂದನ್ ಶೆಟ್ಟಿ ಅವರಿಗೆ. ಯಾವತ್ತು ಒಳ್ಳೆಯದನ್ನ ಬಯಸಬಾರ್ದು ವೀಕ್ಷಕರೇ, ಯಾಕೆಂದ್ರೆ ಒಳ್ಳೇದು ಆಸೆ ಪಟ್ಟಿದ್ದು ಯಾವತ್ತು ಶಾಶ್ವತವಾಗಿ ಇರಲ್ಲ ಅಂತ ನೀವು ಕೂಡ ಅನ್ಸೋದಾದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರ. ಮತ್ತೆ ಒಂದಾಗ್ತಾರಾ ಎಂಬುದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ. Thank you.